ಹೈನಾ ಹಾಲು ಹಿಂಡೋದು ನನಗೂ ಗೊತ್ತೇ ನಮ್ಮ ಮನೆಯಾಗ ಹೆಗಳ ಕಟ್ಟಿ ನಾವು ಹೈನ ಮಾಡೋದು ಕುಂಡಿರ್ತೀವಿ ದುರ್ದೈವ ಇದು ಇದು ನಾವು ನೀವು ಹಿಂಗೆ ಮಾಧ್ಯಮದವ್ರ ಎದುರುಗಡೆ ಪೊಲೀಸ್ದವ್ರನ್ನ ಕರ್ಕೊಂಡು ಬಂದು ನೀವು ಇಲ್ಲಿ ಧರಣಿ ನಾವು ನಾವೊಬ್ಬ ಹೆಣ್ಮಗಳು ಅದ್ರಾಗೂ ನೀವು ನನ್ನನ್ನು ನೋಡಿರ್ಬೋದು ನನ್ನ ಸ್ವಭಾವ ನೋಡಿರ್ಬೋದು ತಂಗಿ ಜನರಿಗೋಸ್ಕರ ಜನರ ಕಷ್ಟ ಸುಖದಾಗ ನಾನು ನನ್ನ ರಾಜಕೀಯ ಜೀವನ ಪ್ರಾರಂಭ ಯಾರಿಗೂ ಕಷ್ಟ ಕೊಡ್ಬೇಕನ್ನೋದೊಂಥರ ಏನಿಲ್ಲ ನಾನು ರೈತನ ಮಗಳನ ರೈತನ ಹೇಳ್ತೇನೆ ರೈತರ ಕಷ್ಟ ಸುಖ ಏನ ಕಡಲಿ ಹೆಂಗೆ ಬೆಳಿತಾವ ಕಾಯಿಪಲ್ಲೆ ಹೆಂಗೆ ಬೆಳಿತಿರಿ ನೀರು ಹೆಂಗೆ ಚಾಲೂ ಮಾಡ್ತೀರಿ ಕರೆಂಟ್ ಹೋದ್ರೆ ಏನು ತ್ರಾಸ ಆಕೈತಿ ಈಗ ಬೋರ್ ಬಟನ್ ಹೊಡೋದ್ ಮನೆಗೆ ಹೋಗಿ ಊಟ ಮಾಡಿ ಬರೋ ಮಠ ಅಂದ್ರೆ ಮತ್ ಲೈಟ್ ಹೋಗಿರ್ತಾವ ಮತ್ ಬಟನ್ ಹಚ್ಚಾಕ್ ಬರ್ಬೇಕು ಎಲ್ಲಾ ಕಷ್ಟಗಳು ನನಗೂ ಬರ್ತದ ಏನೋ ಒಂದ್ ಅನುಕೂಲ ಆಗ್ಲಿ ಎಲ್ಲರೂ ಕರ್ಕೊಂಡು ಹೇಳಿ ಮನಸ್ಸು ಮಾಡಿ ಮಾಡ್ತಾ ಇದ್ದೀನಿ ನಿಮ್ಗೆ ತಮ್ಮನೂ ಕಾಲ್ ಮುಗೀತು ಮಾಧ್ಯಮದ ನಾ ಅಷ್ಟ ಸ್ಲೋ ಅದೇ ನೀವು ಫಿಫ್ತ್ ಗೇರ್ನಾಗಿದ್ರೆ ನಾ ಗೇರ ಹಾಕೋದಿಲ್ಲ ನಾ ಮಾತಿನಿಂದಾನ ಮುಗಿಸೋಕೆ ಎಂತೆಂಥ ದೊಡ್ಡ ದೊಡ್ಡ ಇವು ಪ್ರಕರಣಗಳು ಮಾತಿನಿಂದ ಬಗೆಹರಿದಾವೆ ನಿಮ್ಗೇನು ಕಲ್ಪನೆ ಐತಲ್ಲ ನಾ ತಪ್ಪು ಕಲ್ಪನೆ ತಪ್ಪು ತಿಳುವಳಿಕೆ ಅನ್ನೋದಿಲ್ಲ ನಿಮ್ಮ ಕಲ್ಪನೆ ಏನಾಯ್ತಲ್ಲ ಇದನ್ನು ಫ್ಯಾಕ್ಟ್ರಿಯಿಂದ ಎಲ್ಲ ಮುಳುಗೇ ಅಂತಂದ್ರೆ ಮತ್ತೆ ಇಡೀ ಮಹಾರಾಷ್ಟ್ರ ಮುಳೋಗ್ಬೇಕಾಗಿತ್ತಲ್ಲ ಇಡೀ ಬೆಳಗಾವಿ ಮುಳುಗೋಗಿ ಇಡೀ ಉತ್ತರ ಕರ್ನಾಟಕ ಮುಳುಗೋಗಾಗಿತ್ತಲ್ಲ ಇಪ್ಪತ್ತೆಂಟು ಶುಗರ್ ಫ್ಯಾಕ್ಟ್ರಿ ಅದಾವ ಬೆಳಗಾವಿ ಧಾಗವಾಡದಾಗ ನಟು ನೋಡೋ ಊರಾಗೈತಿ ಬೆಳಗಾವಿ ಶುಗರ್ಸ್ ನಟ್ ನೋಡು ಹುದಲ್ಯಾಗ ಐತಿ ಮುನವೊಳ್ಳ ನಟ್ ನೋಡು ರೇಣುಕಾ ಶುಗರ್ಸ್ ಐತಿ ದ್ರಾಸ್ ಆಗೇತ್ ಅಂತ ನಾನು ಬಂದು ಇಲ್ಲಿ ಹಿಂಗ್ ಬರೋದ ಅಲ್ಲ ಅಲ್ಲ ನಾ ನಿಮ್ಗ ನಿಮ್ಮ ಪಂಚಾಯಿತಿಗೆ ಬಂದು ಅಲ್ಲಿ ಮೀಟಿಂಗ್ ಕರೆದು ನೀವು ಹತ್ತು ನನಗ್ ಮುಖಕ್ಕೆ ಮಾತಾಡಿದ್ರು ಅಲ್ಲಿ ಉತ್ತರ ಕೊಡ್ಬೇಕಾಗಿತ್ತು ಇದು ದುರ್ದೈವ ಇದು ಈ ರೀತಿ ನೀವು ಕುಂಡ್ರಬಾರ್ದು ಈ ರೀತಿ ನಾನು ಮಾಡಬಾರ್ದು ನೀವೆಲ್ಲ ನಮ್ಮ ಮಂದಿ ನಾನು ನಿಮ್ಮ ಹಾಕಿ ನಾ ಹೊರಗಿನ ಹಾಕಿ ಅಲ್ಲ ನಾನು ನಿಮ್ಮ ನಾನು ನಿಮ್ಮ ವೈರಿ ಅಲ್ಲ ನೀವು ವೈರಿ ಅಂತ ತಿಳ್ಕೊಂಡಿದ್ದೀರಿ ನನ್ನನ್ನು ನಾ ವೈರಿ ಅಲ್ಲ ತಂಗಿ ಎದ್ ನಿಂತು ಕೇಳ್ತಾಳ ರೈತರು ಖುಷಿ ಅದ ನಾ ಯಾರು ಮತ್ತು ನಿಮಗೇನು ಮೋಸ ಮಾಡೋಕೆ ಬಂದಿಲ್ಲ ಅರ್ಥ ಮಾಡ್ಕೊಳ್ರಿ ಇವನು ಕಲ್ತಂತ ಹೋದನ ಮಾತಿನಾಗ ಹೆಚ್ಚು ಕಡಿಮೆ ಆಗಬಹುದು ಬಟ್ ನಿಮ್ಮ ಹೃದಯದ ಮಾತೇನೈತಿ ನಾನ್ ಈಗ ಅನ್ನ ಯಾದ ಬೆಂಕಿ ಹೋಗ್ಲಾಕ ಶುರು ಮಾಡಿಲ್ಲ ಅಕ್ಕವು ಆಗೋದಿಲ್ಲ ನಾಲ್ಕು ಮಂದಿ ಮಾತು ಮಾತಾಡ್ಬೇಕ ನಿಮ್ಮ ಮನಸ್ನಾಗ ಏನೇನ್ ಐತಲ್ಲ ಹಿಂಗ ಹಿಂಗೇತ್ರಿ ನಮ್ಗೆ ತ್ರಾಸ ಆಕೇತ್ರಿ ನಮ್ಗೆ ಹಿಂಗ ಕಲ್ಪನೆ ಐತಿ ಇದು ಹಿಂಗ ಆಗತೈತಿ ಅಂತ ನೀವ್ ಹೇಳ್ರಿ ಹಿಂಗ ಆಗುದಿಲ್ಲ ಅಂತ ನಾವ್ ಸಮಜಾಯಿಸಿ ಕೊಡ್ತೀವಿ ಒಮ್ಮೆ ಬಿಟ್ಟು ನಾಲ್ಕು ಜೊತೆ ತಂಪೇಳದಾಗ ಕುಂತ ಮಾತಾಡೋನು ನೀವ್ ಹಿಂಗಿಲ್ ಕುಂತಿರೋದ್ರಿಂದ ನಂಗೆ ಚಲೋ ಅನಿಸ್ವಲ್ತು ನಿಮಗೆ ಇನ್ನೂ ಮಾತಾಡೋದ್ರಿಂದ ಸಮಾಧಾನ ಆಗಲ್ತು ದಯಮಾಡಿ ಮಾಧ್ಯಮದವ್ರದವರು ಮನವಿ ಏನೇ ಕೊಡ್ರಿ ನಾನು ನೀವು ಎಲ್ಲಿ ಕರಿತೀರೋ ಅಲ್ಲಿ ತಮ್ಮ ಬರ್ತಾನೆ ನಾನು ಬರ್ತೇನೆ ಒಮ್ಮೆ ಬಿಟ್ಟು ಚರ್ಚೆ ಮಾಡೋದು ಆಮೇಲೆ ಡಿಸಿಷನ್ ದಯಮಾಡಿ ಹೇಳಿ ಸರಿ ಸರಿ